ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅನಿರ್ದಿಷ್ಟಾವಧಿ ಮುಷ್ಕರ ಕರೆ ಕೊಟ್ಟರು. ರಾಜ್ಯ ಆರು ಸಂಘಟನೆಗಳು, ಸಂಸ್ಥೆಯ ಆರು ಸಂಘಟನೆಗಳು ಸೇರಿ ಅನಿರ್ದಿಷ್ಟಾವಧಿ ಮುಷ್ಕರ ಕರೆ ಕೊಟ್ಟಿದೆ. 19 ತಿಂಗಳು ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ. ಡಿಸೆಂಬರಲ್ಲಿ ಬೆಳಗಾಂ ಚಲೋ ಹೋದಾಗ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಮುಖ್ಯಮಂತ್ರಿಗಳಿಗೆ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ವಿ. ಅಲ್ಲಿ ದಿನೇಶ್ ಗುಂಡೂರಾವ್ ಅವರು ಸರ್ಕಾರದ ಪ್ರತಿನಿಧಿಯಾಗಿ ಬಂದು, ನೀವು ಮುಷ್ಕರ ಮಾಡಬೇಡಿ, ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ರು. ಆ ನಂತರ ತದನಂತರ 19 ತಿಂಗಳಾಯಿತು, ಇದುವರೆಗೂ ಅವರು ಕರೆದಿಲ್ಲ. ಏಪ್ರಿಲ್ ಅಲ್ಲಿ 15ನೇ ತಾರೀಕು ಕರೆದು ಮಾತುಕತೆ ನೀವೆಲ್ಲ ಬಗೆಹರಿಸ್ತೀವಿ ಅಂತ ನಾವು ಮುಖ್ಯಮಂತ್ರಿಗಳು ಹೇಳಿದ್ರು. ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು ಅಂತ. ಮೊನ್ನೆ 4ನೇ ತಾರೀಕು, ಇದೇ ತಿಂಗಳು 4ನೇ ತಾರೀಕು ಕರೆದ್ಬಿಟ್ಟು ನಮಗೆ ನಮ್ಮ ಬೇಡಿಕೆ, ಮುಖ್ಯ ಬೇಡಿಕೆ ಅಂದರೆ 2020ರ ವೇತನ ಒಪ್ಪಂದ ಜಾರಿ ಇವರು ಬೊಮ್ಮಾಯಿ ಅವರು ಮಾಡಿದ್ರು, ಬಿಜೆಪಿ ಅವರು. ಅದು 2020 1/1/2020ಕ್ಕೆ ಮಾಡೋದು ಹೋಗಿ 38 ತಿಂಗಳ ನಂತರ ಮಾಡಿದ್ರು. ಇನ್ನೇನು ಸರ್ಕಾರ ನಾಳೆ ಎಲ್ಲ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರ್ತದೆ ಅನ್ನುವಾಗ ಅವ್ರು ಮಾಡಿದ್ರು. ಆ 38 ತಿಂಗಳು ಹಿಂಬಾಕಿ ಅರಿಯರ್ಸ್ ಕೊಡ್ತಕ್ಕಂಥದ್ದು ಮೊದಲನೇ ಬೇಡಿಕೆ. ಮತ್ತು ಎರಡನೇ ಬೇಡಿಕೆ 2024ರ ಹೊಸ ವೇತನ ಒಪ್ಪಂದ ಜಾರಿ ಆಗಬೇಕು ಅನ್ನೋದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಪ್ಪಾ ಅಂದ್ರೆ 2021ರಲ್ಲಿ ಮುಷ್ಕರದಲ್ಲಿ ಬಹಳಷ್ಟು ಜನ ಡಿಸ್ಮಿಸ್ ಆಗಿದ್ದಾರೆ, ಅವ್ರನ್ನೆಲ್ಲ ಯಾವುದೇ ಕಂಡೀಷನ್ ಇಲ್ಲದೆ ನೌಕರಿ ತಗೋಬೇಕು ಅನ್ನೋದು ಮೂರನೇ ಡಿಮ್ಯಾಂಡು. ಇನ್ನಿತರೆ ಹಲವಾರು 9 ಬೇಡಿಕೆಗಳನ್ನ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಮೊನ್ನೆ 4ನೇ ತಾರೀಕು ಮುಖ್ಯಮಂತ್ರಿಗಳು ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಈ ರಾಜ್ಯದ ಚುಕ್ಕಾಣಿ ಇರತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು ಒಂದು ಉಡಾಫೆ ಮಾತು ಮಾತಾಡಿದ್ದಾರೆ. ಬಿಜೆಪಿ ಸರ್ಕಾರ ಮಾಡಿದಂಥ ಒಪ್ಪಂದದ ಅರಿಯರ್ಸ್ 38 ತಿಂಗಳ ಅರಿಯರ್ಸ್ನ ನಾವು ಕೊಡೋಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. 3 ವರ್ಷ 38 ತಿಂಗಳು ತಡ ಮಾಡಿ ಕೊಟ್ಟಿದ್ದಾರೆ, ವೇತನ ಒಪ್ಪಂದ ಮಾಡಿದ್ದಾರೆ, ಅದನ್ನು ನಾವು ಕೊಡೋಕ್ಕಾಗಲ್ಲ. ಆಮೇಲೆ 2024ರ ವೇತನ ಒಪ್ಪಂದ ಜಾರಿ ಮಾಡಲ್ಲ, 27ಕ್ಕೆ ಮಾಡ್ತೀವಿ ಅಂತ ಆ ಥರ ಆರೈಕೆ ಮಾತು ಮಾತಾಡಿದರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಮಾತಾಡಬಾರ್ದಿತ್ತು. ಬಹಳ ಆಸೆ ಇಟ್ಕೊಂಡಿದ್ರು ಕಾರ್ಮಿಕರು, ಮುಂದಿನ ಬೇಡಿಕೆ ಈಡೇರಿಸ್ತೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ರು. ಆಶ್ವಾಸನೆ ಕೊಟ್ಟು ಇದ್ದಕ್ಕಿದ್ದಂಗೆ ಯಾಕೆ ಈ ತರ ಹೇಳಿದ್ರು ಗೊತ್ತಿಲ್ಲ. ಹಂಗಾಗಿ ಅನಿವಾರ್ಯವಾಗಿ ನಾವು 5ನೇ ತಾರೀಕು 2025ರಂದು ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಮುಂಚಿತವಾಗಿ ಮೊನ್ನೆ ಕಳೆದ ತಿಂಗಳು 30ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಸಾಮೂಹಿಕ ಉಪವಾಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ವಿ. ಸುಮಾರು 4,500ರಿಂದ 5,000 ಜನ ಕಾರ್ಮಿಕರು ಭಾಗವಹಿಸಿದ್ರು. ಆ ಒಂದು ಉಪವಾಸ ಸತ್ಯಾಗ್ರಹ ಯಶಸ್ವಿಯಾಗಿದೆ. ಆ ಉಪವಾಸ ಸತ್ಯಾಗ್ರಹ ಮಾಡೋ ಕಾರಣ ಇಷ್ಟೇ, ಸರ್ಕಾರದ ಗಮನ ಸೆಳೆಯಲಿಕ್ಕೋಸ್ಕರ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸರ್ಕಾರದ ಪ್ರತಿನಿಧಿಯಾಗಿ MD ಅವರು ಬಂದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ MD Akram Pasha ಅವರು ಬಂದು ನಮ್ಮ ಮನವಿ ಪತ್ರ, ಬೇಡಿಕೆ ಪ್ರಣಾಳಿಕೆಯನ್ನು ತಗೊಂಡೋಗಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ನಾನು ಸಭೆ ಕರೀಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಮಾರ್ಗ ಕಂಡುಹಿಡಿತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಫಲಶ್ರುತಿ ಆಗುತ್ತೋ ನಮಗೆ ಗೊತ್ತಾಯ್ತು. ಮುಂದೆ ನಾವು ಈ ಮುಷ್ಕರ ಅವರು ಕರೆದು ನಮ್ಮನ್ನು ಮಾತುಕತೆ ಮಾಡಿ ಬೇಡಿಕೆ ಈಡೇರಿಸುವ ತನಕ ಮುಷ್ಕರ ಯಾವುದೇ ಕಾರಣಕ್ಕೆ ವಾಪಸ್ ತಗೊಳ್ಳಲ್ಲ. ಈಗಾಗಲೇ ನಾವು ವಾಪಸ್ ತಗೊಂಡಾಗಿದ್ದು, ಮುಂದೂಡಲಾಗಿತ್ತು, ಹಲವಾರು ಅವಕಾಶಗಳು ಕೊಟ್ಟಾಯಿತು. ಈಗ ಯಾವುದೇ ಕಾರಣಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರನ ವಾಪಸ್ ತಗೊಳ್ಳಲ್ಲ ಅಂತೇಳಿ ಇವತ್ತು ಸರ್ಕಾರಕ್ಕೆ ನಾವು ತಿಳಿಸಬೇಕಾಗಿದೆ, ತಿಳಿಸ್ತಾ ಇದ್ದೀವಿ. ಸಾರಿಗೆ ಕಾರ್ಮಿಕರು ಅವರು 24 ಗಂಟೆ ದುಡಿತಕ್ಕಂಥ ಜನ, ಅವರಿಗೆ ಈ ರೀತಿ ನೀವು ಅನ್ಯಾಯ ಮಾಡಬೇಡಿ, ನೀವು ಸರಿಯಲ್ಲ, ಎಸ್ಮಾ ಕಾಯ್ದೆ ತರ್ತೀನಿ, ಡಿಸ್ಮಿಸ್ ಮಾಡ್ತೀನಿ, ವರ್ಗಾವಣೆ ಮಾಡ್ತೀನಿ ಅಂತ ನೀವು ಹೇಳ್ತಾ ಇದ್ರೆ ಸರಿಯಿಲ್ಲ. ನಾ ಸಾರಿಗೆ ಕಾರ್ಮಿಕರ ಪರವಾಗಿ ನಾನು ಅವ್ರ ಜೊತೆಗೆ ನೈತಿಕ ಹೋರಾಟ ಬೆಂಬಲ, ಹೋರಾಟಕ್ಕೆ ನೈತಿಕ ಬೆಂಬಲ ಕೊಡ್ತೀನಿ ಅಂತೇಳಿ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಇವತ್ತು ಅದು ಉಲ್ಟಾ, ಅವರೇ ಈಗ ಎಸ್ಮಾ ಕಾಯ್ದೆ ತಂದಿದ್ದಾರೆ. ಲೇಬರ್ ಕಮಿಷನ್ ಹತ್ರ ಸಂಧಾನ ಸಭೆ ಕರೆದಿದ್ದಾರೆ. ಲೇಬರ್ ಕಮಿಷನ್ ಹತ್ರ ಸಂಧಾನ ಸಭೆ ಕರೆದು ಇದು ಕಾನೂನುಬಾಹಿರ ಮುಷ್ಕರ ಅಂತ ಹೇಳಿಕೆ ಕೊಡ್ಲಿಕ್ಕೆ ಅದೊಂದು ಪ್ರಯತ್ನ ಕೂಡ ನಡೆಸ್ತಾ ಇದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೆ ಸಾರಿಗೆ ಕಾರ್ಮಿಕರು ಎದುರಲ್ಲ, ಇವರೊಂದು ಸರ್ಕಾರದ ದೊಡ್ಡ ಬೆದರಿಕೆಗೆ ಎದುರಲ್ಲ. ನಮ್ಮ ನ್ಯಾಯಯುತ ಬೇಡಿಕೆಗಳು ಒಂದು, ಅವರು ಹೇಳ್ತಾರೆ 500 ಕೋಟಿ ಮಹಿಳೆಯರಿಗೆ ಸಾರಿಗೆ ಕಾರ್ಮಿಕರು ಸೇವೆ ಸಲ್ಲಿಸಿದರೆ, ಇವತ್ತು ಮಹಿಳೆಯರು 500 ಕೋಟಿ ಜನ ಉಚಿತವಾಗಿ ಪ್ರಯಾಣ ಮಾಡಿದರೆ ಸರ್ಕಾರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಹೌದು, ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಟ್ಟಿದ್ದೀರಿ, ಅದು ಸಂಸ್ಥೆಗೆ 25% ಆದಾಯ ಬರ್ತಾ ಇದೆ, ಅದ್ರ ಬಗ್ಗೆ ಎರಡು ಮಾತು ಮಾತಾಡೋಣ. ಆದ್ರೆ ಶಕ್ತಿ ಯೋಜನೆ ಜಾರಿ ಮಾಡಿದಂತ ಸಾರಿಗೆ ಕಾರ್ಮಿಕರ ಬಗ್ಗೆ ಸ್ವಲ್ಪ ಕಾಳಜಿ ಇಲ್ಲ, ನಿರ್ಲಕ್ಷ್ಯ ಧೋರಣೆ ಅನುಸರಿಸ್ತಾ ಇದೆ ಸರ್ಕಾರ. ಶಕ್ತಿ ಯೋಜನೆ ಜಾರಿ ಆಗ್ಬೇಕಂದ್ರೆ, ಅವರ ಸರ್ಕಾರದ ಯೋಜನೆ ಜಾರಿ, ಗ್ಯಾರಂಟಿ ಯೋಜನೆ ಒಂದು ಗ್ಯಾರಂಟಿ ಜಾರಿ ಆಗ್ಬೇಕಂದ್ರೆ ಸಾರಿಗೆ ಕಾರ್ಮಿಕರು ಬಹಳಷ್ಟು ಜನ ಹೆಣ್ಮಕ್ಳು ಡ್ರೈವರ್ ಕಂಡಕ್ಟರ್ನ ಕಾಲು ಕಾಲಿ ಹೊಡ್ತಾರೆ, ಚಪ್ಪಲಿ ತಗೊಂಡು ಹೊಡೆದಾರೆ. ಆದ್ರೂ ಸಹಿಸಿಕೊಂಡು ಯಾವುದು ದೂರು ದಾಖಲೆ ಮಾಡದೆ ಅವರ ಸೇವೆ ಮಾಡಿದರೆ. ರಾತ್ರಿಯಾಗಲೂ ದುಡಿತಕ್ಕಂಥ, ಕೆಟ್ಟ ವಾತಾವರಣದಲ್ಲಿ ದುಡಿತಕ್ಕಂಥ ನಮ್ಮ ಸಾರಿಗೆ ಕಾರ್ಮಿಕರು, ಅವ್ರ ಬಗ್ಗೆ ಕಾಳಜಿ ಸ್ವಲ್ಪನೂ ಇಲ್ಲ ಸರ್ಕಾರಕ್ಕೆ. ಹಂಗಾಗಿ ರಾಮಲಿಂಗಾರೆಡ್ಡಿ ಕೂಡ ಅವರು ಹಾರಿಕೆ ಮಾತು ಮಾತಾಡ್ತಾರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದು ಸಾರಿಗೆ ಮಂತ್ರಿಗಳು ಕೂಡ ಅವರು ನಮ್ಮ ಬೇಡಿಕೆ ಈಡೇರಿಸಲ್ಲಿ ಮುಂದೆ ಬರ್ತಾ ಇಲ್ಲ. ಹಂಗಾಗಿ ಇವತ್ತು ನಾನು ರಾಜ್ಯದ ಜನತೆಗೆ ಕ್ಷಮೆ ಕೇಳ್ತೀನಿ. ನಿಮ್ಮ ಸೇವೆ ಮಾಡಿದಂತ ನಾವು ಸಾರಿಗೆ ಕಾರ್ಮಿಕರು, ರಾತ್ರಿ ಹಗಲು ದುಡಿತಕ್ಕಂಥ ಕಾರ್ಮಿಕರು ಅನಿವಾರ್ಯವಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳಿಕ್ಕೆ 5ನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇದ್ದೀವಿ. ನೀವು ನಮ್ಮ ಹೋರಾಟಕ್ಕೆ ಬೆಂಬಲಿಸಬೇಕು, ಸಹಕರಿಸಬೇಕು. ಅಂದ್ರೆ ದಿನ ನೀವು ಬಸ್ಸಲ್ಲಿ ಪ್ರಯಾಣ ಮಾಡದೆ ಮನೆಯಲ್ಲಿ ಉಳಿಬೇಕು ಅನ್ನೋದು ಅಂತ ಸಾರ್ವಜನಿಕರಿಗೆ ತಿಳಿಸ್ತಾ, ತಾವು ಕೂಡ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನೀವೆಲ್ಲ ತಿಳಿದಂಥವ್ರು. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಈ ತರ ಧೋರಣೆ ಅನುಸರಿಸ್ತಾ ಇದೆ. ಆ ಧೋರಣೆ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ ಈಗಲೂ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.